Praise Lord. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. aasare ಟಿವಿ ನೋಡುತ್ತಿರುವಂಥ ನಿಮ್ಮೆಲ್ಲರನ್ನು ಮತ್ತೆ ಪುನಃ ನಾನು ಸತ್ಯವೇದ ಶಾಲಾ ಕಾರ್ಯಕ್ರಮದಿಂದ ನೋಡ ನೋಡುವುದರಲ್ಲಿ ಬಹಳನೇ ಸಂತೋಷಗಳನ್ನಾಗಿದ್ದೇನೆ. ನಾನು ನೆನೆಸುತ್ತೇನೆ, ಈ ಸತ್ ಸತ್ಯವೇದ ಶಾಲೆಯ ಸಂಚಿಕೆಗಳು ನಿಮಗೆ ಪ್ರಯೋಜನಕರವಾಗಿದೆ. ಕಳೆದ ಎರಡು ಸಂಚಿಕೆಗಳಲ್ಲಿ ಪ್ರಾರ್ಥನೆಯ ಕುರಿತು ನಾವು ಅನೇಕ ಕಾರ್ಯಗಳನ್ನು ನಾವು ಕಲಿತುಕೊಳ್ತಾ ಇದ್ದೀವಿ. ಅದರಲ್ಲಿ ಪ್ರಾಮುಖ್ಯವಾಗಿ ಏಕಾಂಗಿಯಾಗಿ ವೈಯಕ್ತಿಕವಾದಂಥ ಪ್ರಾರ್ಥನೆ, ಭಿನ್ನವಾದ ಪ್ರಾರ್ಥನೆ, ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಕುರಿತು ನಾವು ಕಲಿತುಕೊಂಡ್ವಿ. ಅದು ನಿಮಗೆ ಪ್ರಯೋಜನಕರವಾಗಿದೆ ಎಂದು ನಾನು ಎನಿಸುತ್ತೇನೆ. ಒಂದು ವೇಳೆ ಆ ಕಳೆದ ಸಂಚಿಕೆ ಸಂಚಿಕೆಗಳಲ್ಲಿ ನೋಡಿ ಕಾರ್ಯಕ್ರಮದಲ್ಲಿ ನೀವೇನಾದರೂ ಕಲಿತುಕೊಂಡಿರುವುದಾದರೆ, ಇಲ್ಲವೆಂದರೆ ಅದು ನಿಮಗೆ ಪ್ರಯೋಜನಕರವಾಗಿದೆ ಅಂದರೆ aasare ಟಿ ವಿಯ ದೂರವಾಣಿಗೆ ಕರೆ ಮಾಡಿ ನಿಮ್ಮ ಸಾಕ್ಷಿಗಳನ್ನು ತಿಳಿಸಬೇಕೆಂದು ಪ್ರಾರ್ಥನಾ ಪೂರ್ವಕವಾಗಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ. ನೀವು ಅದನ್ನು ಮಾಡುತ್ತೀರಾ ಎಂದು ನಾನು ವಿಶ್ವಸಿಸುತ್ತಿದ್ದೇನೆ. ದೇವರು ನಿಮ್ಮ ಆಶೀರ್ವದಿಸಲಿ. ಮುಂದೆ ನಾವು ಪ್ರಾರ್ಥನಾ ಅಧ್ಯಯನದಲ್ಲಿ ನಾವು ಮುಂದೆ ಹೋಗೋಣ. ಪ್ರಾರ್ಥನೆಯ ವಿಷಯದಲ್ಲಿ ನಾವು ಯಾವ ರೀತಿಯ ಪ್ರಾರ್ಥನೆ ಇದೆ ಅಂತ ನಾವು ಸ್ವಲ್ಪ ಮಟ್ಟಿಗೆ ನಾವು ಅಧ್ಯಯನ ಮಾಡಿದ್ದೀವಿ. ಆದರೆ ಇವತ್ತು ನಿಮ್ಮೊಂದಿಗೆ ವ್ಯಕ್ತಿಗಳನ್ನು ತೋರಿಸಿ ಆ ವ್ಯಕ್ತಿಯ ಜೀವನದಿಂದ ನಾವೂ ಸಹ ಆ ರೀತಿಯಾಗಿ ಮಾರ್ಪಡಬಹುದು. ದೇವರ ವಾಕ್ಯದಲ್ಲಿ ನಮ್ಮನ್ನು ಉತ್ತೇಜನ ಪಡಿಸುವಂಥ ಕಾರ್ಯಗಳನ್ನು ನಾವು ಕಲಿತುಕೊಳ್ಳುತ್ತಾ ಇದ್ದೀವಿ. ನನ್ನ ಆಸೆ ಒಂದೇ, ಕರ್ನಾಟಕದಲ್ಲಿ ಇರುವ ಒಬ್ಬೊಬ್ಬ ವಿಶ್ವಾಸಿಯು ಪ್ರಾರ್ಥನಾ ವೀರನಾಗಿ ಮಾರ್ಪಡಬೇಕೆಂದು. ಅದೇ ನನ್ನ ಧ್ಯೇಯವಾಗಿದೆ, ಅದೇ ನನ್ನ ಗುರಿಯಾಗಿದೆ. ಪ್ರಾರ್ಥನೆಗಿಂತ ಮಿಗಿಲಾದದ್ದು ಈ ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ದೇವರೊಂದಿಗೆ ಮಾತನಾಡುವುದು, ದೇವರೊಂದಿಗೆ ಸಂಭಾಷಿಸುವುದು, ದೇವರೊಂದಿಗೆ ನಡೆಯುವಂಥ ಕಾರ್ಯಗಳು ಬಿಟ್ಟು ಬೇರೆ ಯಾವುದಿಲ್ಲ. ನೀನು ಪೌಲಿಯ ಒಡಕಿನಲ್ಲಿ ನಿಂತರೆ ನನಗೆ ಎಷ್ಟೋ ಸಂತೋಷಕರವಾಗುತ್ತದೆ. ನಮ್ಮ ಈ ಚಾನಲ್ನಲ್ಲಿ ಪ್ರಸಾರ ಮಾಡುವ ಈ ಕಾರ್ಯಕ್ರಮ ಮುಖಾಂತರವಾಗಿ ಒಂದು ಗುಂಪಾದ ಜನರು ಪೌಲಿ ಒಡಕಿನಲ್ಲಿ ನಿಲ್ಲುವಕ್ಕೆ ಆರಂಭ ಮಾಡುವುದಾದರೆ ಈ ಕಾರ್ಯಕ್ರಮ ಸಾರ್ಥಕವಾಗಿ ಮಾರ್ಪಡುತ್ತದೆ. ದೇವರು ಹಾಗೆ ಮಾಡುತ್ತಾರೆ ಅಂತ ನಾನು ನಂಬುತ್ತೇನೆ. ಈ ದಿನದಲ್ಲಿ ಈ ವೀಕ್ಷಣೆ ಈ ಕಾರ್ಯಕ್ರಮ ವೀಕ್ಷಿಸುವಂಥ ನಿಮ್ಮನ್ನು ಉತ್ಸಾಹ ಪಡಿಸೋದಕ್ಕಾಗಿ, ಇಲ್ಲವೆಂದರೆ ನೀವು ಕುಂದಿ ಹೋದ ಆ ಸ್ಥಿತಿಯಿಂದ ಮೇಲಕ್ಕೆದ್ದು ಪ್ರಾರ್ಥನೆ ಮಾಡೋದಕ್ಕೆ ಆರಂಭ ಮಾಡಬೇಕೆಂದು ನಾನು ಈ ಮಾತುಗಳನ್ನು ನಾನು ಮಾತನಾಡುತ್ತಾ ಇದ್ದೇನೆ. ದೇವರು ನನಗೆ ಈ ಭಾರವನ್ನು ಕೊಟ್ಟಿದ್ದರಿಂದ ಈ ಭಾರವನ್ನು ನಿಮ್ಮ ಮಧ್ಯದಲ್ಲಿ ನಾನು ಹಂಚಿಕೊಳ್ಳುತ್ತಾ ಇದ್ದೇನೆ. ದೇವರ ವಾಕ್ಯದಲ್ಲಿ, ಸತ್ಯವೇದದಲ್ಲಿ ಒಂದು ವಾಕ್ಯವು ನನಗೆ ತುಂಬಾ ತುಂಬ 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 ಬಹಳ ಬಹಳ ಇಷ್ಟವಾದ ಒಂದು ಮಾತೇನೆಂದರೆ, ಆ ವಾಕ್ಯವನ್ನು ಓದಿದಾಗ ಕೆಲವೊಂದು ಸಮಯಗಳಲ್ಲಿ ನನ್ನ ಪ್ರಾರ್ಥನಾ ಜೀವಿತೆಯಲ್ಲಿ ಕುಗ್ಗಿ ಹೋದಾಗ ಆ ವಾಕ್ಯವನ್ನು ಓದಿದಾಗ ನನ್ನನ್ನು ಅದು ಉತ್ತೇಜನ ಪಡಿಸಿತು. ಈ ಸಮಯದಲ್ಲಿ ಈ ವಾಕ್ಯವನ್ನು ಓದುವಾಗ ನಿಮ್ಮಲ್ಲಿಯೂ ಆ ಉತ್ತೇಜನ, ಆ ಉಜ್ಜೀವನ ಬರುತ್ತದೆ ಎಂದು ನಾನು ನಂಬುತ್ತದೆ. ಅದು ಯಾವ ವಾಕ್ಯ ಅಂದರೆ, ಯಾಕೋಬನು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ. ಎಲ್ಲರಿಗೂ ಸಾಮಾನ್ಯವಾಗಿ ಅನೇಕರಿಗೆ ವಾಕ್ಯವು ಗೊತ್ತಿರ್ಬೋದು. ಆದರೆ ಇವತ್ತು ನಾವು ಅಧ್ಯಯನದಲ್ಲಿ ಈ ಧ್ಯಾನ ಮಾಡುವಂಥ ಸಮಯಗಳಲ್ಲಿ ಪ್ರಾರ್ಥನೆಯ ಬಗ್ಗೆ ಕುರಿತು ಕಲಿತುಕೊಳ್ಳುವಾಗ ಈ ಕಾರ್ಯವನ್ನು ನಾನು ಹೇಳುವುದು ಅವಶ್ಯಕತೆವಾಗಿದೆ. ಅದು ಮಾದರಿಯಾಗಿರಬಹುದೆಂದು ನಾನು ನೆನೆಸುತ್ತಾ ಇದ್ದೇನೆ. ಈ ವಾಕ್ಯವು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂಥದ್ದು, ಉತ್ಸಾಹ ಪಡಿಸುವಂಥದ್ದಾಗಿದೆ. ಕಾರಣ, ದೇವರು ವಾಕ್ಯದಲ್ಲಿ ನಮ್ಮನ್ನು ಸೇರಿಸಿ ಅಲ್ಲಿ ಮಾತನಾಡುತ್ತಾ ಇದ್ದಾರೆ. ಈ ವಾಕ್ಯವು ಈ ರೀತಿ ಹದಿನೇಳನೇ ವಚನದಲ್ಲಿ, ಎಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು, ಅವನು ಮಳೆ ಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು ಮೂರು ವರ್ಷ ಆರು ತಿಂಗಳವರೆಗೂ ಮಳೆ ಬೀಳಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗರೆಯಿತು, ಭೂಮಿಯು ಬೆಳೆಯಿತು. ಇಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ನಾನು ಹೇಳುವ ಕಾರ್ಯವೇನೆಂದರೆ, ನಮ್ಮಂತೆ ಎಲಿಯನನ್ನು ಹೋಲಿಸಿ ದೇವಭಕ್ತನಾದ ಯಾಕೋಬನು ಹೇಳುತ್ತಾ ಇದ್ದಾನೆ. ಯಾಕೋಬನು ಪತ್ರವನ್ನು ಬರೆಯುವಾಗ, ಸಭೆಗೆ ಪತ್ರವನ್ನು ಬರೆಯುವಾಗ ನಮ್ಮಂತೆ ಎಂಬ ಶಬ್ದವನ್ನು ಯಾಕೆ ಬರೆದಿದ್ರಂದರೆ, ಯಾಕೆ ಹೇಳಿದ್ರಂದರೆ, ನಾವು ಬಲಹೀನರೆಂದು ನಾವು ಎನಿಸುತ್ತಾ ನೆನೆಸುತ್ತಾ ಇರುವ ಆ ಕಾರ್ಯವನ್ನು ನಮ್ಮಿಂದ ತೆಗೆಯಬೇಕೆಂದು ಯಾಕೋಬನಿದನ್ನು ಬರೆದಿದ್ದಾನೆ. ಎಲಿಯನು ನಮ್ಮಂತೆ ಸ್ವಭಾವವುಳ್ಳವನು. ಸ್ವಭಾವ ಅನ್ನುವಾಗ ಮನುಷ್ಯನಿಗೆ ತುಂಬಾ ಮುಖ್ಯವಾದದ್ದು. ಸ್ವಭಾವಗಳು ಒಬ್ಬೊಬ್ಬ ಮನುಷ್ಯರಲ್ಲಿ ಒಂದೊಂದು ಸ್ವಭಾವವನ್ನು ನಾವು ನೋಡಬಹುದು. ಒಂದೊಂದು ವ್ಯಕ್ತಿಗಳಲ್ಲಿ ಬೇರೆ ಬೇರೆ ಸ್ವಭಾವಗಳು. ಒಬ್ಬ ವ್ಯಕ್ತಿಯ ಸ್ವಭಾವ ಇರುವ ರೀತಿ ಇನ್ನೊಬ್ಬರಿಗೆ ಇರುವುದಿಲ್ಲ. ಆದರೆ ಸ್ವಾಭಾವಿಕ ಸ್ವಾಭಾವಿಕವಾಗಿ ಇರುವಂಥ ಗುಣಗಳು ಕೆಲವೊಂದು ಇರ್ತದೆ. ಅದೇನೆಂದರೆ ಆ ಬಲಹೀನತೆ, ಭಯ, ಹೆದರಿಕೆ, ಅಂಚು ಹಂಚುವುದು, ಇಲ್ಲಾಂದರೆ ಓಡಿ ಹೋಗುವಂಥದ್ದು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಮುಜುಗರ, ಈ ರೀತಿ ಅನೇಕ ಕಾರ್ಯಗಳಿರ್ಬೋದು. ಅದೇ ರೀತಿಯೇ ಎಲಿಯಾನಲ್ಲೂ ಸಹ ಈ ಕಾರ್ಯಗಳಿದ್ದು ಅವನ ಭಯ ಭಯಪಡುವ ವ್ಯಕ್ತಿಯಾಗಿದ್ದನು. ಒಂದು ಕಡೆ ನೋಡುವಾಗ ಎಲಿಯನು ಅವನು ಹೀರೋ ರೀತಿಯಾಗಿ ಒಂದು ನಾಯಕನಾಗಿ ವೀರನಾಗಿ ತೋರ್ಪಡಿಸುವನು, ರಾಜನಿಗೂ ಭಯಪಡದಂತೆ ವೀರನಾಗಿ ಇದ್ದಂಥವನು, ಸವಾಲುಗಳನ್ನು ಎದುರಿಸುವಂಥ ಒಬ್ಬನವನಾಗಿದ್ದನು. ಆದರೆ ಅವನಲ್ಲಿ ಭಯವನ್ನು ಇದ್ದಿದ್ದನ್ನು ನಾವು ನೋಡಬಹುದು. ಇಲ್ಲಿ ನೋಡುವಾಗ ನಮ್ಮಂತೆ ಇರುವ ಒಬ್ಬ ಎಲಿಯನನ್ನು ನೋಡಿ ನಮಗೆ ಸಾದೃಶ್ಯವಾಗಿ ಯಾಕೋಬನು ಎಲಿಯನನ್ನು ತೋರಿಸಿ ಹೇಳುತ್ತಾ ಇದ್ದಾನೆ, ಎಲಿಯನಲ್ಲಿದ್ದಂಥ ಬಲಹೀನತೆಗಳು ನಿನ್ನಲ್ಲಿ ಇದೆ, ಇವತ್ತು ನೀನು ಪ್ರಾರ್ಥನೆ ಮಾಡುವಾಗ ಅದರ ಅರ್ಥ ಅದೇ. ನಮ್ಮಂತೆಯೇ ಸ್ವಭಾವವುಳ್ಳ ಎಲಿಯನು ಪ್ರಾರ್ಥನೆ ಮಾಡುವಾಗ ಮೂರು ವರ್ಷ ಆರು ತಿಂಗಳು ಮಳೆಯಾಗ ಬರ್ ಬಂದಿಲ್ಲವಂತೆ. ಆ ಮಾತನ್ನು ಹೇಳೋದಕ್ಕೆ ಕಾರಣವೇನೆಂದರೆ, ಈಗ ಈ ಶತಮಾನದಲ್ಲೂ ಸಹ ಈ ಕಾರ್ಯಕ್ರಮ ನೋಡುತ್ತಿರುವ ನೀನು ನಾನು ಪ್ರಾರ್ಥನೆ ಮಾಡುವಾಗ ದೇಶದಲ್ಲಿ ಏನು ಬೇಕಾದರೂ ಏನು ಬದಲಾವಣೆ ಬೇಕಾದರೂ ತರಬಹುದು. ಹೌದು ಪ್ರಿಯರೇ, ಎಲಿಯನ ಕಾಲದಲ್ಲಿ ಅದೇ ರೀತಿಯಾಗಿತ್ತು. ಎಲಿಯನ ಕುರಿತು ನಾ ಇನ್ನೂ ಕೆಲವೊಂದು ಕಾರ್ಯಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಎಲಿಯನು ಎನ್ನುವಾಗ ಅದಕ್ಕೆ ಅರ್ಥವೇನೆಂದರೆ ದೇವರಿಗಾಗಿ ವೈರಾಗ್ಯ ತೋರಿಸುವವನು, ದೇವರ ವೈರಾಗ್ಯ ಎಂಬುವುದು ಎಲಿಯನ ಅರ್ಥ. ಎಲಿಯನ ಹೆಸರಿನ ಅರ್ಥ ಏನಂದರೆ the man of a zeal, a man of a zeal, ದೇವರಿಗಾಗಿ ವೈರಾಗ್ಯ ತೋರಿಸುವವನು, ದೇವರಿಗಾಗಿ ವೈರಾಗ್ಯವಾಗಿ ನಿಲ್ಲುವವನು, ಎಲ್ಲವನ್ನು ಎದುರಿಸುವವನೆಂದು ಅರ್ಥ. ಎಲಿಯನ ಅರ್ಥ a man of a zeal. Zeal ಅಂದರೆ ದೇವರಿಗಾಗಿ ವೈರಾಗ್ಯ ತೋರಿಸುವವನು. ಇವಾಗ ಯಾಕೋಬನು ಹೇಳ್ತಾನೆ, ಎಲಿಯಾನ ನಮ್ಮಂಥವ್ರೆ. ಆವಾಗ ನಮ್ಮಲ್ಲಿಯೂ ಯಾವುದೋ ಒಂದು ವೈರಾಗ್ಯ ಇರುತ್ತದೆ. ಹೌದು ಪ್ರಿಯರೇ, ನಮ್ಮ ವೈರಾಗ್ಯವನ್ನು ನಾವು ಬೇರೆ ಯಾವ ಯಾವ ಕಾರ್ಯಗಳಲ್ಲಿ ನಾವು ತೋರಿಸ್ತಾ ಇರ್ತೀವಿ. ನಮ್ಮ ವೈರಾಗ್ಯವನ್ನು ನಮ್ಮ ಕುಟು ಕೌಟುಂಬಿಕ ಜೀವಿತದಲ್ಲಿ ನಾವು ತೋರಿಸ್ತಾ ಇರ್ತೀವಿ. ನಮ್ಮ ವೈರಾಗ್ಯವನ್ನು ನಮ್ಮ ವಿರೋಧಿಗಳ ಮುಂದೆ ನಾವು ತೋರಿಸ್ತಾ ಇರ್ತೀವಿ. ನಮ್ಮಲ್ಲಿರುವ ವೈರಾಗ್ಯವನ್ನು ನಾವೇನು ಮಾಡ್ತೀವಿ ಅಂದರೆ ನಮ್ಮ ಅಣ್ಣ ತಮ್ಮಂದರ ಮುಂದೆ ನಾವು ತೋರಿಸ್ತೀವಿ, ಇಲ್ಲ ನಮ್ಮ ಸ್ನೇಹಿತರ ಮುಂದೆ ನಾವು ತೋರಿಸ್ತೀವಿ. ಆದರೆ ಅದು ಯಾವ ಒಂದು ಪ್ರಯೋಜನವಿಲ್ಲ. ಅದರಿಂದ ನಮಗೆ ಹಾನಿಯೇ ಜಾಸ್ತಿ ಆಗುತ್ತೆ, ಅದರಿಂದ ನಮಗೆ ದುಃಖವೇ ಜಾಸ್ತಿ ಆಗುತ್ತೆ, ಅದರಿಂದ ನಮಗೆ ಆ ಬೇಡವಾದ ಕಾರ್ಯಗಳೇ ನಮ್ಮ ನಮಗೆ ಬಂದು ತಗುಲುವಂತಾಗುತ್ತದೆ. ಆದರೆ ನಮ್ಮಲ್ಲಿ ಇರುವಂಥ ವೈರಾಗ್ಯವನ್ನು ದೇವರಿಗಾಗಿ, ದೇವರ ಭಕ್ತಿಗಾಗಿ, ದೇವರ ಕಾರ್ಯಗಳಿಗಾಗಿ ನಾವು ತೋರಿಸೋದಾದರೆ ಅಲ್ಲಿ ಒಂದು ಭಕ್ತಿ ಸಂಜೀವನೆ ಉಂಟಾಗುತ್ತದೆ. ಆಮೇಲೆ ನಮ್ಮ ವೈರಾಗ್ಯವನ್ನು ಯಾವುದರಲ್ಲಿ ನಾವು ತೋರಿಸ್ತಾ ಇದ್ದೀವಿ? ಕೆಲವೊಂದು ಸಲ ನಮ್ಮ ವೈರಾಗ್ಯವನ್ನು ನಮ್ಮ ಓದಿನ ಮೇಲೆ ನಾವು ತೋರಿಸ್ಬೋದು. ನಾನು ಈ ಓದಿದ್ದೀನಿ, ನೀನು ಏನು ಓದಿದಿ ಅಂತ ಹೆಮ್ಮೆ ಪಡ್ಬೋದು. ಇಲ್ಲಾಂದರೆ ಕೆಲಸಗಳ ಮೇಲೆ ನಮ್ಮ ಅನೇಕ ವಿಧವಾದಂಥ ಲೌಕಿಕ ಕಾರ್ಯಗಳನ್ನು ತೋರಿಸಬಹುದು. ಆದರೆ ಎಲಿಯನು ಆ ದಿನಗಳಲ್ಲಿ ಅವನು ಏನಾಗಿದ್ದಾನೆಂದರೆ ದೇವರಿಗೆ ವೈರಾಗ್ಯವನ್ನು ತೋರಿಸುವನಾಗಿದ್ದಾನೆ. ಎರಡನೇದಾಗಿ ಎಲಿಯನು ಕುರಿತು ನೋಡುವಾಗ ಎಲಿಯನು ನಂಬಿಕೆಯ ನಾಯಕನಾಗಿ ಇದ್ದಾನೆ. ಅವನು ದೇವರ ನಾಯಕನಾಗಿ ಪ್ರಕಟಗೊಂಡ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಅವನು ದೇವರಿಗಾಗಿ ವೇಗವಾಗಿ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ದೇವರ ಮಾತನ್ನು ಕೇಳುವ ಒಬ್ಬ ಮನುಷ್ಯನಾಗಿ. ಎಲಿಯನ ಜೀವಿತದಲ್ಲಿ ನೋಡುವಾಗ ಕೆಲವೊಂದು ಕಾರ್ಯಗಳಲ್ಲಿ ಅವನು ಮೊದಲನೆಯದಾಗಿ ವೈರಾಗ್ಯ ಅಥವಾ ನಾಯಕತ್ವ ಇದೆರಡು ಇದ್ರೂ ಅವನಲ್ಲಿ ಇದ್ದ ಒಂದು ಕಾರ್ಯ ಏನಂದರೆ ತಾಳ್ಮೆ ಇತ್ತು. ಯಾವುದರಲ್ಲಿ? ವಿಧೇಯತೆ ಇತ್ತು. ಯಾವುದರಲ್ಲಿ ಅಂದರೆ ದೇವರ ಮಾತನ್ನು ಕೇಳುವುದರಲ್ಲಿ, ದೇವರ ಮಾತಿನಂತೆ ನಡೆಯುವುದರಲ್ಲಿ. ಸತ್ಯವೇದದಲ್ಲಿ ಒಂದು ಅರಸರಲ್ಲಿ ಹದಿನೇಳನೇ ಅಧ್ಯಾಯ ಹದಿನೆಂಟು ಅಪ್ಪ ಹತ್ತೊಂಬತ್ತರಲ್ಲಿ ನೋಡುವಾಗ ಎಲಿಯನು ದೇವರ ಮಾತು ಕೇಳಿದ ನಂತರ, ಇಲ್ಲ ಎಲಿಯನಿಗೆ ದೇವರ ಮಾತು ಉಂಟಾಗಿ ಅಲ್ಲಿ ನೋಡುವ ದೇವರ ಮಾತಿನಂತೆ ಅವನು ನಡೆಯುವನಾಗಿದ್ದನು. ಮೂರನೇದಾಗಿ ನೋಡುವಾಗ ಅವನು ದೇವರ ಕಾರ್ಯಕ್ಕಾಗಿ ಆರಿಸಲ್ಪಟ್ಟ ಒಂದು ಒಂದು ಅಧಿಪತಿಯಾಗಿದ್ದನು. ಹಲ್ಲೆಲೂಯಾ. ದೇವರಿಗಾಗಿ ಆರಿಸಲ್ಪಟ್ಟ, ದೇವರಿಂದ ದೇವರಿಗಾಗಿ ಆರಿಸಲ್ಪಟ್ಟ ಒಬ್ಬ ಒಬ್ಬ ಅಧಿಪತಿಯಾಗಿ ಇದ್ದಾನೆ. ನಾಲ್ಕನೇದಾಗಿ ನೋಡುವಾಗ ಎಲ್ಲ ರೀತಿಯಾದಂಥ ವಿರೋಧ ಶಕ್ತಿಗಳಿಗೆ ಎದುರಿಸುವಂಥ ಧೈರ್ಯಶಾಲಿಯಾಗಿ ಎಲಿಯನ ಸ್ವಭಾವ. ನಮ್ಮಂತೆ ಎಲಿಯನು ಅಂತವಾಗ ಈ ಕಾರ್ಯಗಳೆಲ್ಲ ಬರುತ್ತೆ, ಇದೆಲ್ಲ ನಮ್ಮಲ್ಲಿಯೂ ಇದೆ. ನಾವು ಅನೇಕ ಕಾರ್ಯಗಳನ್ನು ನಮ್ಮ ವೈಯಕ್ತಿಕ ಜೀವಿತದಲ್ಲಿ ನಾವು ಎದುರಿಸುವಂಥವರಾಗಿರ್ತೀವಿ. ಈ ಕಾರ್ಯಗಳನ್ನು ಯಾಕೆ ನಾವು ದೇವರಿಗಾಗಿ ಉಪಯೋಗಿಸಬಡಬಾರ್ದು? ನೀನು ನೆನೆಸ್ತಾ ಇರ್ಬೋದಲ್ಲ, ಹೌದೌದು, ಈ ಕಾರ್ಯಗಳು ಈ ಸ್ವಭಾವ ನನ್ನಲ್ಲಿಯೂ ಇದೆ, ಯಾಕೆ ನಾನು ಇದಕ್ಕೆ ದೇವರಿಗಾಗಿ ಉಪಯೋಗಿಸಬಾರ್ದು? ಹೌದು ಪ್ರಿಯರೇ, ನಾವು ನಮ್ಮಲ್ಲಿರುವಂಥ ತಲಾಂತುಗಳನ್ನು, ನಮ್ಮಲ್ಲಿರುವಂಥ ಸ್ವಭಾವವನ್ನು, ನಮ್ಮಲ್ಲಿರುವಂಥ ಗುಣಲಕ್ಷಣಗಳನ್ನು ದೇವರಿಗಾಗಿ ನಾವು ಪ್ರಯೋಜನ ಪಡಿಸುವಾಗ ನಮ್ಮ ಪಟ್ಟಣದಲ್ಲಿ ಒಂದು ಸ ಭಕ್ತಿ ಸಂಜೀವನ ಉಂಟಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ನಿಜವಾಗಲೂ ದೇವರು ನಿನ್ನೊಂದಿಗೆ ಇದ್ದು ಆ ಕಾರ್ಯವನ್ನು ಮಾಡಲಿಕ್ಕಿದ್ದಾನೆ. ಐದನೇದಾಗ ಐದನೇದಾಗಿ ನೋಡಿದಾಗ ಅವನಲ್ಲಿ ಬಲಹೀನತೆ ಇತ್ತು, ಸಂದೇಹ ಪಡುವ ಒಬ್ಬ ವ್ಯಕ್ತಿಯಾಗಿದ್ದನು. ಇದನ್ನು ನಾವು ಒಪ್ಕೊಳ್ಳುತ್ತೇವೆ. ಹೌದು ಅಯ್ಯನವರೇ, ಅನೇಕ ಸಲ ನಾನು ಸಂದೇಹ ಪಡ್ತೀನಿ. ಮನುಷ್ಯನನ್ನು ಹೋದಾದರೆ ಮನುಷ್ಯನಲ್ಲಿ ಸಂದೇಹ ಇದ್ದೇ ಇರುತ್ತೆ. ಕಾರಣ ಅವನು ಸ್ವಾಭಾವಿಕ ಸ್ವಾಭಾವಿಕವಾಗಿಯೇ ಬಲಹೀನನಾಗಿದ್ದಾನೆ. ನಾವು ಸಂದೇಹ ಪಡೋದ್ರಲ್ಲಿ ಅನೇಕ ಕಾರ್ಯಗಳು ನಾವು ಸಂದೇಹ ಪಡ್ತೀವಿ. ದೇವರ ಮಾತನ್ನು ಸಂದೇಹ ಪಡ್ತೀವಿ, ಮನುಷ್ಯನ ಸಂದೇಹ ಪಡ್ತೀವಿ, ನಮ್ಮ ಸಭೆ ನಾಯಕರನ್ನು ನಾವು ಸಂದೇಹ ಪಡ್ತೀವಿ, ಮನೆಯಲ್ಲಿರೋನ ಸಂದೇಹ ಪಡ್ತೀವಿ, ಎಲ್ಲ ಕಾರ್ಯಗಳನ್ನು ನಾವು ಸಂದೇಹ ಪಡೋರಾಗಿರ್ತೀವಿ. ಅದೇ ರೀತಿಯೇ ಎಲಿಯನಂತೆ ನಮ್ಮಂತೆಯೇ ಎಲಿಯ ಅಂತ ಯಾಕೋಬ್ ಯಾಕೆ ಹೇಳಿದನಂದರೆ ಈ ಕಾರ್ಯಗಳಿಗಾಗಿಯೇ. ಮೂರನೇದಾಗಿ ನೋಡುವಾಗ ಬೇಗನೆ, ಅತಿ ಬೇಗನೆ ಬಿಟ್ಟು ಕೊಡುವನಾಗಿದ್ದಾನೆ. ಇನ್ನು ಅಪ್ಪ ಬೇಡ, ಇದು ನನ್ನ ನನಗೆ ಬೇಡ ಅನ್ನುವ ಸ್ವಭಾವ ವಾಕ್ಯದಲ್ಲಿ ಅದು ಬರೆಯಲ್ಪಟ್ಟಿದೆ ಎಲಿಯನ ಕುರಿತು. ದೇವರೇ ಇನ್ನು ನನಗೆ ಇದು ಸಾಕು ಅನ್ನೋ ರೀತಿಯಲ್ಲಿ ಅವನು ಪ್ರಾರ್ಥನೆ ಮಾಡಿದ್ದು ಉಂಟು. ಇನ್ನೊಂದು, ಸತ್ಯದ ವಾಕ್ಯಕ್ಕೆ ನಿಲ್ಲುವ ಒಬ್ಬ ಮನುಷ್ಯನು, ಸತ್ಯದ ದೇವರಿಗಾಗಿ ನಿಲ್ಲುವ ಮನುಷ್ಯನಾಗಿ ಅವನಲ್ಲಿತ್ತು. ಇಲ್ಲಿ ನೋಡುವಾಗ ಎಲಿಯನಲ್ಲಿ ಇದ್ದಂಥ ವೈರಾಗ್ಯ ಅಂದರೆ, ನಾನು ಆರಾಧಿಸುವ ದೇವರೇ ನಿಜವಾದ ದೇವರು ಎಂದು ಪ್ರಕಟ ಮಾಡುವಂಥ ವೈರಾಗ್ಯ ಅವನಲ್ಲಿತ್ತು. ಇಲ್ಲಿ ನೋಡುವಾಗ ಆ ಎಲಿಯನು ಎಲ್ಲಿಂದ ಬಂದ, ಯಾವ ಸ್ಥಿತಿಯಲ್ಲಿ ಬಂದನೆಂದರೆ, ಎಲಿಯನ ಒಂದು ಕಾರ್ಯವು ಅವನು ಪ್ರಕಟವಾಗಿದ್ದು ಒಂದು ವಿಶೇಷ ರೀತಿಯಲ್ಲಿದೆ. ಎಲ್ಲರಿಗೂ ತಂದೆ ತಾಯಿ ಎಲ್ಲ ಹೆಸರುಗಳನ್ನು ಹಾಕಿ ನೋಡುವುದಾದರೆ, ಒಂದನೇ ಅರಸರುಗಳಲ್ಲಿ ಹದಿನೇಳನೇ ವಾಕ್ಯದಲ್ಲಿ, ಹದಿನೇಳನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ಗಿ ಗಿಲಿಯಾದಿನ ಪ್ರವಾಸಿಗಳಲ್ಲಿ ತಿತ್ಪಿಯನಾದ ಎಲಿಯನ ಎಂಬವನು ಎಂದು ಬರೆಯಲ್ಪಟ್ಟಿದೆ. ಸಡನ್ನಾಗಿ ಅವನು ಪ್ರತ್ಯಕ್ಷನಾಗ್ತಾನೆ, ಎಲ್ಲಿದ್ದನೋ ಗೊತ್ತಿಲ್ಲ, ಸಡನ್ನಾಗಿ ಅಲ್ಲಿ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ತಿತ್ಪಿಯನಾದ ಊರಿನ ಹೆಸರು ಗಿಲಿಯಾದ್ ದಿನ ಪ್ರವಾಸಿಗಳಲ್ಲಿ ಪ್ರವಾಸಿಗಳಲ್ಲಿ ಪ್ರವಾಸಿ ಅಂದರೆ ಟ್ರಾವೆಲ್ ಮಾಡ್ತಾ ಇದ್ದಂಥ ಒಂದು ಒಬ್ಬ ವ್ಯಕ್ತಿ ಅವರು. ತಿತ್ಪಿಯ ದೇಶದವನಾಗಿದ್ದಂಥ ಒಬ್ಬ ಎಲಿಯನವನು ಅಹಾಬನಿಗೆ ಮುಂದೆ ನಿಂತು ನಿಂತ ಒಬ್ಬ ಮನುಷ್ಯನಾಗಿದ್ದಾನೆ. ಸಡನ್ನಾಗಿ ದೇವರ ರಾಜನ ಮುಂದೆ ಬಂದು ನಿಂತು ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಆವಾಗ ನೋಡುವಾಗ ಅವನ ಕಾಲ ಯಾಗಿತ್ತಂದರೆ, ಇಸ್ರೇಲ್ ಜನರಲ್ಲಿ ಒಂದು ಆತ್ಮಿಕ ಜೀ ಜೀವನದಲ್ಲಿ ಆತ್ಮಿಕತೆಯಿಂದ ಹಿಂಜಾರಿದ ಒಂದು ಸ್ಥಿತಿಯಲ್ಲಿ ಎಲಿಯನನ್ನು ದೇವರು ಪ್ರತ್ಯಕ್ಷಪಡಿಸಿದನು.
ದೇಶದಲ್ಲಿ ಕಾರ್ಗತ್ತಲೆ ಕವಿದಂಥ ಒಂದು ದಿನಗಳಲ್ಲಿ ಎಲಿಯನು ಅಲ್ಲಿ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ದೇಶದಲ್ಲಿ ದುರಾಚಾರ ಕಾರ್ಯಗಳು ತುಂಬಿಸಲ್ಪಟ್ಟಂಥ ದಿನಗಳಲ್ಲಿ ಎಲಿಯನು ಪ್ರತ್ಯಕ್ಷನಾದನು. ಕಾರ್ಗತ್ತಲು ಇಸ್ರಾಯೇಲ್ ಜನರ ಎಲ್ಲ ಕುಟುಂಬಗಳ ಮೇಲೆ ಮೂಡಲ್ಪಟ್ಟಿರುವ ತುಂಬಾ ಕಷ್ಟಕರವಾದ ದಿನಗಳಲ್ಲಿ ತನ್ನ ಸೃಷ್ಟಿಕರ್ತನನ್ನು ಮರೆತು ಸೃಷ್ಟಿಯನ್ನು ಪೂಜಿಸುವಂಥ ಕಾಲದಲ್ಲಿ ಎಲಿಯನು ಪ್ರತ್ಯಕ್ಷನಾದನು. ತನ್ನನ್ನು ಬಿಡಿಸಿದಂಥ ದೇವರನ್ನು ಬಿಟ್ಟು ಬೇರೆ ದೇವರುಗಳನ್ನು ಪೂಜಿಸುವಂಥ ಸಮಯಗಳಲ್ಲಿ ಎಲಿಯನು ಪ್ರತ್ಯಕ್ಷನಾದನು. ಅವನು ಭಕ್ತಿ ಸಂಜೀವನೆ ಉಂಟು ಮಾಡೋದಕ್ಕಾಗಿ ದೇವರು ತಂದು ನಿಲ್ಲಿಸಿದನು ಅಲ್ಲಿ. ಇವತ್ತು ಸಹ ಪ್ರಿಯರೇ, ನಮ್ಮ ರಾಜ್ಯಗಳಲ್ಲಿ, ನಮ್ಮ ಪ್ರಾಂತ್ಯಗಳಲ್ಲಿ ಒಂದು ಭಕ್ತಿ ಸಂಜೀವನೆ ಉಂಟಾಗಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಈ ದಿನಗಳಲ್ಲಿ ಎಲಿಯನಂತೆ ಪ್ರಾರ್ಥನಾ ವೀರರನ್ನು, ದೇವರಿಗೆ ವೈರಾಗ್ಯವನ್ನು ತೋರಿಸುವಂಥ, ದೇವರಿಗಾಗಿ ಅದ್ಭುತ ಕಾರ್ಯಗಳನ್ನು ಮಾಡುವಂಥ ಜನರನ್ನು ದೇವರು ಹುಡುಕುತ್ತಾ ಇದ್ದಾನೆ. ನೀನು ಆ ಮನುಷ್ಯನಾಗಿರುವುದಾದರೆ, ನೀನು ಆ ವ್ಯಕ್ತಿಯಾಗಿರುವುದಾದರೆ ದೇವರು ನಿನ್ನೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಇಲ್ಲಿ ನೋಡುವಾಗ ಇಸ್ರಾಯೇಲರು ಒಂದು ಸುವರ್ಣವಾದ ಕಾಲವನ್ನು ಕಳೆದುಕೊಂಡ ಒಂದು ಸಮಯ. ಇಸ್ರಾಯೇಲರು ಅರಸಾಳಿದ ದಿನಗಳಲ್ಲಿ ದಾವೀದನಿಂದ ಸಾಲಮೋನಿನವರೆಗೆ ಒಂದು ಸುವರ್ಣ ವರ್ಷಗಳಾಗಿತ್ತು. ದೇವರ ಭಕ್ತಿಯಿಂದ ದೇವರಿಗೆ ಎಲ್ಲ ಕಾರ್ಯಗಳು ಮೆಚ್ಚುಗೆಯಾದ ರೀತಿಯಲ್ಲಿ ನಡೆದಂಥ ಕಾರ್ಯಗಳು. ಆದರೆ ಸೊಲೊಮೋನನ ನಂತರ ಐವತ್ತೆಂಟು ವರ್ಷಗಳು ಕತ್ತಲೆಯ ಆಳ್ವಿಕೆಯಾಗಿ ಮಾರ್ಪಟ್ಟಿತು. ಇಸ್ರಾಯೇಲರು ಎಂದೂ ನೋಡದಂಥ ಆರು ರಾಜ್ಯರು ರಾಜರು ಇಸ್ರಾಯೇಲ್ ಜನರನ್ನು ಕತ್ತಲೆಯಲ್ಲಿ ನಡೆಸಿದಂಥ ದಿನಗಳಾಗಿತ್ತು. ಕತ್ತಲೆ ತುಂಬಿದಂಥ ದಿನಗಳು. ದಾವೀದನ ದಿನಗಳಲ್ಲಿ ದೇವರಿಗಾಗಿ ವೈರಾಗ್ಯವಾಗಿ ದೇವರನ್ನು ಪೂಜಿಸುವುದಕ್ಕೂ, ದೇವರನ್ನು ಆರಾಧಿಸುವುದರಲ್ಲಿಯೂ, ದೇವರಿಗೆ ದೇವಾಲಯವನ್ನು ಕಟ್ಟುವುದು, ಅನೇಕ ಕಾರ್ಯಗಳಲ್ಲಿ ಆ ದಾವೀದನು ತನ್ನ ಮಕ್ಕಳು ನಡೆದುಕೊಂಡರು. ಆದರೆ ಸಾಲಮೋನಿನ ನಂತರ ಬರುವಾಗ ನಾನು ಸತ್ಯವೇದದಲ್ಲಿ ಅನೇಕ ಕಾರ್ಯಗಳನ್ನು ನಮಗೆ ಹೇಳಬೇಕಂತ ಬಯಸುತ್ತಾ ಇದ್ದೇನೆ. ಸಮಯದ ಅಭಾವದಿಂದ ನಾನು ಹಾಗೆ ನಾನು ಮಾತನಾಡಿಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ನೋಡುವಾಗ ಐವತ್ತೆಂಟು ವರ್ಷಗಳು ಆರು ರಾಜ್ಯರಿಂದ ಇಸ್ರಾಯೇಲ್ ಜನರ ಕತ್ತಲೆ ಕವಿದ, ಕಾರ್ಗತ್ತಲೆ ಕವಿದಂಥ ದಿನಗಳಲ್ಲಿ, ಪ್ರೈಸ್ ಲಾರ್ಡ್, ಆ ರೀತಿಯ ಒಂದು ಕತ್ತಲೆಯ ದಿನಗಳಲ್ಲಿ, ಕಪ್ಪಾದ ದಿನಗಳಲ್ಲಿ ಜನರನ್ನು ನಡೆಯೋದು. ಅದು ಏನಂದರೆ, ಎಲ್ಲ ಬಂದ ರಾಜ್ಯರ ಒಂದು ಕಾರ್ಯಗಳು ಯಾಗಿತ್ತಂದರೆ, ಯಾ ಹೇಗಿತ್ತಂದರೆ, ಮೊದಲನೆಯ ಎರಡು ಅರಸರು ಅಂದರೆ ಸೊಲೊಮೋನ ನಂತರ ಬಂದಂಥ ಅರಸರಲ್ಲಿ, ರಾಜ್ಯರಲ್ಲಿ ಮೊದಲ ಇಬ್ಬರು ಅಂದರೆ ಒಂದನೆಯದು ಎರಡನೆಯ ರಾಜ ಯಾವ ರೀತಿ ಅಂದರೆ ಅವರು ವಿಗ್ರಹ ಆರಾಧನೆಯನ್ನು ಪಾಲಿಸುವರಾಗಿ ಮಾರ್ಪಟ್ಟರು. ನಿಜವಾದ ದೇವರನ್ನು, ಸಜೀವವಾದ ದೇವರನ್ನು ಐಗುಪ್ತಿನಲ್ಲಿ ದಾಸತ್ವದಲ್ಲಿ ಇದ್ದಂಥ ಅವರನ್ನು ಬಿಡಿಸಿಕೊಂಡು ಬಂದಂಥ ಅದ್ಭುತನಾದ ದೇವರನ್ನು ಮರೆತು ಅನ್ಯ ದೇವರನ್ನು ಪೂಜಿಸುವುದಕ್ಕೆ ಆರಂಭ ಮಾಡಿದರು. ದೇವರ ವಾಕ್ಯ ಹೇಳುತ್ತದೆ, ನಾನೇ ಅಲ್ಲದೆ ಬೇರೆ ಯಾವ ದೇವರುಗಳು ನೀವು ಉಂಟು ಮಾಡಿಕೊಳ್ಳಬಾರದು ಎಂದು ದಕ್ಷ ದ ಹತ್ತು ಆಜ್ಞೆಗಳಲ್ಲಿ, ದಶಾಜ್ಞೆಯಲ್ಲಿ ದೇವರು ಮೋಶೆಯ ಮೂಲಕವಾಗಿ ಇಸ್ರಾಯೇಲ್ ಜನರಿಗೆ ಆಜ್ಞೆಗಳು ಕೊಟ್ಟದ್ರಲ್ಲಿ ಈ ವಾಕ್ಯವು ದೇವರು ಕೊಟ್ಟಿದ್ದಾನೆ. ನಾನೇ ಅಲ್ಲದೆ ಬೇರೆ ಯಾವ ದೇವರನ್ನು ನೀವು ಪೂಜಿಸಬಾರದು. ನನ್ನನ್ನು ತೊರೆತು ಬಿಟ್ಟು ಬೇರೆ ದೇವರನ್ನೇ ನೀವು ಹಿಂಬಾಲಿಸುವಾಗ ನನ್ನ ಕೋಪವು ನಿಮ್ಮ ಮೇಲೆ ಬರುತ್ತದೆ ಎಂದು ದೇವರ ವಾಕ್ಯವು ಬರೆದಿದೆ. ಅನೀತಿಯನ್ನು ನೀವು ಹುಡುಕುವಾಗ ದೇವರ ರಾಜ್ಯದಲ್ಲಿ, ನನ್ನ ರಾಜ್ಯದಲ್ಲಿ ನಾನು ಕೊಟ್ಟಂಥ ಸ್ವಾಸ್ಥ್ಯವಾಗಿ ಕೊಟ್ಟಂಥ ದೇಶದಲ್ಲಿ ನನ್ನನ್ನು ಬಿಟ್ಟು ನೀವು ಬೇರೆ ದೇವರನ್ನು ಹಿಂಬಾಲಿಸುವುದಾದರೆ ನಾನು ನಿಮ್ಮನ್ನು ಬಿಟ್ಟು ಬಿಡುವೆನು, ನೀವು ನನ್ನನ್ನು ಮರೆತರೆ ನಾನು ನಿಮ್ಮನ್ನು ಮರೆತು ಬಿಡುವೆನೆಂದು ದೇವರ ವಾಕ್ಯವು ಹೇಳುತ್ತದೆ. ಹಾಗೆಯೇ ಆಯಿತು. ಆ ಮೊದಲ ಎರಡು ರಾಜರು ದೇವರನ್ನು ಮರೆತಂಥವರಾಗಿದ್ದಾರೆ. ದೇವರ ವಾಕ್ಯಗಳನ್ನು, ಆಜ್ಞೆಗಳನ್ನು ಮರೆತು ತಮ್ಮ ಸ್ವಂತ ಸ್ವಕೀಯ ಕಾರ್ಯಗಳಲ್ಲಿ ಎಲ್ಲವನ್ನು ಮಾಡುವರಾಗಿದ್ದರು. ಪ್ರಜೆಗೆ ಪ್ರಜೆಗಳನ್ನು, ದೇವರ ಜನರನ್ನು, ಒಂದು ಮಾತು ಹೇಳ್ತೀನಿ, ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ರಾಜನು ಚೆನ್ನಾಗಿದ್ದರೆ ದೇಶವು ಚೆನ್ನಾಗಿರುತ್ತದೆ. ಒಬ್ಬ ರಾಜ ಸಮೃದ್ಧಿಯಾಗಿದ್ದರೆ, ಇಲ್ಲಾಂದರೆ ನೀತಿವಂತನಾಗಿದ್ದರೆ ಅವನ ಆಳ್ವಿಕೆ ಮಾಡುವ ದೇಶವು ನೀತಿವಂತದಾಗಿರುತ್ತದೆ. ರಾಜನು ಹೇಗಿರುತ್ತಾನೋ ಪ್ರಜೆಗಳು ಹಾಗೆ ಇರ್ತಾರೆ. ಹಾಗೆ ನೋಡುವಾಗ ಸತ್ಯವೇದದಲ್ಲಿ ಈ ಇಸ್ರಾಯೇಲ್ ಜನರ ರಾಜ್ಯರ ಮೊದಲು ಎರಡು ರಾಜ್ಯರ ದಾವೀದ ಸಾಲಮೋನ ನಂತರ ಬಂದವರು ವಿಗ್ರಹ ಆರಾಧನೆ ಮಾಡುವವರಾಗಿದ್ದರು. ಮೂರನೆಯ ರಾಜನ ನೋಡುವುದಾದರೆ ಅವನು ಕೊಲಪಾತಕನಾಗಿದ್ದನು, ಕೊಲೆ ಮಾಡುವನಾಗಿದ್ದಾನೆ, ಕೂನಿಕಾರನಾಗಿದ್ದನು. ಅವರು ವಿರುದ್ಧವಾದ ಕಾರ್ಯಗಳಲ್ಲಿ ತನ್ನ ಸ್ವಂತ ಜನರನ್ನು ಸಾಯಿಸುವರಾಗಿದ್ದರು. ಕೊಲೆ ಮಾಡುವುದರಲ್ಲಿ ರಾಜನಿದ್ದನಂದರೆ ಆ ದೇಶ ಯಾವ ರೀತಿ ಇರುತ್ತೆ ಗೊತ್ತಾ? ದುಃಖಕರವಾದ. ನಾಲ್ಕನೇ ರಾಜ ನೋಡೋದಾದರೆ ಕುಡುಕನಾಗಿದ್ದನು. ರಾಜ ಕುಡುಕನಾದರೆ ದೇಶ ಏನಾಗುತ್ತೆ ಯೋಚಿಸಿ ನೋಡಿ. ಅದೇ ಪರಿಸ್ಥಿತಿ ಇಸ್ರಾಯೇಲ್ ಜನಗಳಲ್ಲಿ ಉಂಟಾಗಿದ್ದು. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಎಲಿಯನು ಬರುವುದಕ್ಕೆ ಮುಂಚೆ ಆ ದೇಶದ ಸ್ಥಿತಿ ಹೇಗಿತ್ತು ಎಂದು ನಾವು ತಿಳಿದುಕೊಳ್ಳಬೇಕು. ಬರೀ ಎಲಿಯನು ಪ್ರಾರ್ಥನೆ ಮಾಡಿದನು, ಅಗ್ನಿ ಬಂದಿದ್ದು ಅನ್ನೋದು ನಮ್ಗೆ ಮುಖ್ಯ ಅಲ್ಲ. ಅದಕ್ಕೆ ಮುಂಚೆ ದಿನಗಳು ಯಾವ ರೀತಿ ಇತ್ತು, ಯಾಕೆ ದೇವರು ಮಳೆ ಇಲ್ಲದಂಗೆ ಮಾಡಿದರು, ಯಾಕೆ ಇಸ್ರಾಯೇಲ್ ಜನರಲ್ಲಿ ಒಂದು ಆಶೀರ್ವಾದವಿಲ್ಲದಂತೆ ಇತ್ತು ಅಂತ ನಾವು ತಿಳಿದುಕೊಳ್ಳೋದು ತುಂಬ ಅವಶ್ಯಕತೆವಾಗಿದೆ. ಕಾರಣ ದೇವರ ವಾಕ್ಯ ಹೇಳುತ್ತದೆ, ಒಬ್ಬ ಪ್ರಾರ್ಥನೆ ವೀರನು ದೇಶದ ಕಾರ್ಯಗಳನ್ನು ಕುರಿತು ಅರಿತವನಾಗಿರಬೇಕು. ದಾನಿಯೇಲನು ಪ್ರವಾಕ್ತನ ಗ್ರಂಥದಲ್ಲಿ ನೋಡುವಾಗ ದಾನಿಯೇಲನು ದಿನಗಳನ್ನು ಅರಿತವನಾಗಿ ಪ್ರಾರ್ಥನೆ ಮಾಡಿದ. ದಿನಗಳನ್ನು ಅರಿತವನಾಗಿ.
ನಾವು ದಿನಗಳನ್ನು ಅರಿತುಕೊಳ್ಳುವವರಾಗಿರಬೇಕು. ಸತ್ಯವೇದದಲ್ಲಿ ಅನೇಕ ಪ್ರಾರ್ಥನೆ ಮಾಡಿದಂಥ ಜನರು ದೇಶದ ಸ್ಥಿತಿಯನ್ನು ಅರಿತುಕೊಂಡು ಪ್ರಾರ್ಥನೆ ಮಾಡಿದವರಾಗಿದ್ದಾರೆ. ನಾವು ಸಹ ನಮ್ಮ ರಾಜ್ಯದ ದೇಶದ ವ್ಯವಸ್ಥೆಯನ್ನು ನಾವು ತಿಳಿದವರಾಗಿ ನಾವು ಪ್ರಾರ್ಥನೆ ಮಾಡುವಾಗ ಅಲ್ಲಿ ಒಂದು ಭಕ್ತಿ ಸಂಜೀವನ ಉಂಟಾಗುತ್ತದೆ, ಬದಲಾವಣೆಗಳು ಉಂಟಾಗುತ್ತದೆ. ನಾನು ನಂಬುತ್ತೇನೆ ನೀವು ಸಹ ಅದನ್ನು ಮಾಡುವರಾಗಿರುತ್ತೀರಂತ. ಇಲ್ಲಿ ನೋಡುವಾಗ ಐದನೇ ರಾಜನ ನೋಡುವಾಗ ಅವನು ಆತ್ಮಿಕ ವಿಶ್ವಾಸಘಾತಕನಾಗಿದ್ದ. ಆತ್ಮಿಕ ಜೀವ ನಡವಳಿಕೆಯಲ್ಲಿ ವಿಶ್ವಾಸಘಾತಕನಾಗಿದ್ದ, ದೇವರಿಗೆ ವಿಶ್ವಾಸಘಾತಕ ಮಾಡಿದಂಥ ಒಬ್ಬ ಮನುಷ್ಯನಾಗಿದ್ದನು. ಆರನೇ ಅವನು ರಾಜ ಎಲ್ಲದರಲ್ಲಿಯೂ ಕಡೆಗ ಕಡೆಯವನಾಗಿದ್ದ, ಎಲ್ಲ ಕಾರ್ಯಗಳಿಗೂ ಮೋ ಮೋಸಕರವಾದಂಥ ಒಂದು ಮನುಷ್ಯನಾಗಿದ್ದ. ಅವನು ಯಾರಂದ್ರೆ ಆಹಾಬ್ ರಾಜನಾಗಿದ್ದ. ಅಲ್ಲಿ ನೋಡುವಾಗ ಆಹಾಬ್ ರಾಜನ ಒಂದು ಕಾರ್ಯವನ್ನು ಕುರಿತಾದರೆ ಅವನು ಪರಸ್ತ್ರೀಯನ್ನು ವಿವಾಹ ಮಾಡಿಕೊಂಡು, ಜೆಜೆಬೆಲನನ್ನು ವಿವಾಹ ಮಾಡಿಕೊಂಡು ಇಸ್ರಾಯೇಲರ ಮೇಲೆ ದೊರೆತನೆ ಮಾಡುವುದಕ್ಕೆ ಬಂದನು. ಅವನು ಮಾಡಿದ ತಪ್ಪಿನಿಂದ ಸಮಸ್ತ ಇಸ್ರಾಯೇಲ ಜನದಲ್ಲಿ ದೇವರಿಗೆ ವಿರೋಧವಾಗಿ ಮಾರ್ಪಟ್ಟವರಾಗಿದ್ದಾರೆ. ಮುಂಬರುವ ಸ ಒಂದು ಸಂಚಿಕೆಯಲ್ಲೂ ಸಹ ನಾನು ಇದೇ ಅಂಶವನ್ನು ಮಾತು ಮಾತನಾಡೋನಾಗಿರುತ್ತೇನೆ. ಕಾದುಕೊಂಡಿರಿ, ತಪ್ಪದೇ ವೀಕ್ಷಿಸಿ aasare ಟಿವಿಯ ಸತ್ಯವೇದ ಶಾಲೆಯ ಕಾರ್ಯಕ್ರಮವನ್ನು. ದೇವರು ನಿಮ್ಮೊಂದಿಗಿರಲಿ. ಆಮೇನ್.